TEJ PRABHU NEWSಗೆ ಸ್ವಾಗತ. ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಅಮ್ಮಣಗಿ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಜಾತ್ರಾ ಮಹೋತ್ಸವ ಅಂಗವಾಗಿ ಪ್ರತಿ ವರ್ಷದಂತೆ ಜಂಗಿ ನಿಕಾಲಿ ಕುಸ್ತಿಗಳು ನಡೆದವು. ಚಿಕ್ಕ ಮಕ್ಕಳ ಹಿಡ್ಕೊಂಡು ಪ್ರಸಿದ್ಧ ಪೈಲ್ವಾನವರೆಗೆ ಕುಸ್ತಿಗಳು ನಡೆದವು. ಈ ಒಂದು ಆಕರ್ಷಕವಾದಂಥ ಕುಸ್ತಿಗಳನ್ನು ನೋಡಲು ಸಾವಿರಾರು ಭಕ್ತಾದಿಗಳು ಆಗಮಿಸಿದ್ದರು. ಆಕರ್ಷಕವಾಗಿ ಮತ್ತು ಉತ್ತಮವಾಗಿ ಮತ್ತು ಅಂದಚಂದವಾಗಿ ಈ ಕುಸ್ತಿಗಳು ಅತಿ ಜಬರ್ದಸ್ತದಿಂದವಾಗಿ ನಡೆದವು. ಈ ಕುಸ್ತಿಗಳು ಎಲ್ಲರ ಮನಗಳನ್ನು ಸೆಳೆದವು. ಈ ನಿಕಾಲಿ ಜಂಗಿ ಕುಸ್ತಿಯನ್ನು ಉದ್ಘಾಟಕರಾಗಿ ಚಿಕ್ಕೋಡಿಯ ಮಾಜಿ ಸಂಸದರು, ಡಿ ಸಿ ಸಿ ಬ್ಯಾಂಕಿನ ದಿಗ್ದರ್ಶಕರಾದಂಥ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಇವರು ಆಗಮಿಸಿದ್ದರು. ಅನೇಕ ಗಣ್ಯಮಾನ್ಯರು, ಕಮಿಟಿಯವರು, ಅಮ್ಮನಿಗೆ ಗ್ರಾಮಸ್ಥರು, ಅಮ್ಮನಿಗೆಯ ಅನೇಕ ಗಣ್ಯಮಾನ್ಯರು, ಗ್ರಾಮ ಪಂಚಾಯಿತಿಯ ಸದಸ್ಯರು ಹಾಗೂ ಪದಾಧಿಕಾರಿಗಳು, ಗ್ರಾಮಸ್ಥರು, ಕುಸ್ತಿಯ ಅಭಿಮಾನಿಗಳು ಮತ್ತು ಪೈಲ್ವಾನರು ಈ ಒಂದು ಜಂಗಿ ಕುಸ್ತಿಯಲ್ಲಿ ಪಾಲ್ಗೊಂಡಿದ್ದರು. ಅತಿ ಯಶಸ್ವಿಯಾಗಿ ಜಂಗಿ ಕುಸ್ತಿಗಳು ನಡೆದವು. ಅದೇ ರೀತಿ ಸುಕ್ಷೇತ್ರ ಶ್ರೀ ಅಮ್ಮನಿಗೆ ಮಲ್ಲಿಕಾರ್ಜುನ ಯಾತ್ರೆಯು ಅತಿ ವಿಜೃಂಭಣೆಯಿಂದ ಮತ್ತು ಭಕ್ತಿಮಯವಾಗಿ ಈ ವರ್ಷ ಜರುಗಿತು. ಎಲ್ಲ ಕಾರ್ಯಕ್ರಮಗಳು ವಿಧಿವಿಧಾನಪೂರ್ವಕವಾಗಿ ಮತ್ತು ಆಕರ್ಷಕವಾಗಿ ಭಕ್ತಿಮಯವಾಗಿ ಜರುಗಿದವು. ಅದೇ ರೀತಿ ಪಲ್ಲಕ್ಕಿ ಉತ್ಸವ ಕೂಡ ನಡೆಯಿತು. ಎಲ್ಲ ಕಾರ್ಯಕ್ರಮವು ಭಕ್ತಿಯಿಂದ ಭಕ್ತಾದಿಗಳು ನೆರವೇರಿಸಿದರು. ಇದರಲ್ಲಿ ಅನೇಕ ಭಕ್ತರು ಭಕ್ತಿಯಿಂದ ಪಾಲ್ಗೊಂಡಿದ್ದರು. TEJ PRABHU NEWS, Ammanagi. ಅದೇ ರೀತಿ ಶ್ರೀ ಮಲ್ಲಿಕಾರ್ಜುನ ಜಾತ್ರೆಯಲ್ಲಿ ತೊಟ್ಟಿಲಗಳು, ಜೇಕಗಳು ಹಾಗೂ ಅನೇಕ ವಿವಿಧ ಆಟೋಣಿಕೆಯ ಅಂಗಡಿಗಳು ಹಾಗೂ ಜಾನುವಾರುಗಳ ಪ್ರದರ್ಶನ ಹಾಗೂ ಕಬಡ್ಡಿ ಮಹಿಳಾ ಪುರುಷರ ಆಕರ್ಷಕ ಪಂದ್ಯಾವಳಿಗಳು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳು ಕೂಡ ಜರುಗಿದವು. ಇದೇ ರೀತಿ ವಿವಿಧ ತರಹದ ಮೇ ಮಿಠಾಯಿ ಅಂಗಡಿಗಳು ಮತ್ತು ಆಟೋಣಿಕೆ ಅಂಗಡಿಗಳು ಕೂಡ ಈ ಒಂದು ಜಾತ್ರೆಯಲ್ಲಿ ಆಕರ್ಷಕವಾಗಿ ಪಾಲ್ಗೊಂಡಿದ್ದವು. ಈ ಅಂಗಡಿಯಲ್ಲಿ ಭಕ್ತಾದಿಗಳ ಖರೀದಿಗಳು ಜೋರು ಜೋರು ನಡೆದಿತ್ತು. ಎಲ್ಲರ ಭಕ್ತಿಯಿಂದ ಮತ್ತು ಸಹಾಯ ಸಹಕಾರದೊಂದಿಗೆ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದ ಜಾತ್ರೆಯು ಈ ವರ್ಷ ಯಶಸ್ವಿಯಾಗಿ ಜರುಗಿತು.